ಭಾರತ ದೇಶದಲ್ಲಿ ಅಳಿವಿನ ಅಂಚಿನಲ್ಲಿರ್ತಕ್ಕಂತಹ ಒಂದು ಧರ್ಮ, ಒಂದು ಮತ, ಅದು ಜೈನ ಧರ್ಮ. ಅದಕ್ಕೆ ಯಾಕೆ ನೀವು ಅನುದಾನವನ್ನು ಇಟ್ಟು ಆ ಧರ್ಮವನ್ನು ಸಂರಕ್ಷಣೆ ಮಾಡುವುದರಲ್ಲಿ ವಿಫಲರಾಗ್ತಾ ಇದ್ದೀರಿ ಅನ್ನೋದೇ ನಮ್ಮ ವಿಪರ್ಯಾಸ. ಯಾಕೆ ಅಂತಂದರೆ ಈ ಸಂಸ್ಕೃತಿಯನ್ನು ಉಳಿಸ್ಬೇಕು, ಬೆಳೆಸಬೇಕು ಅಂತಂದರೆ ಇವತ್ತು ಗುಜರಾತ್ ರಾಜ್ಯದಲ್ಲಿರ್ತಕ್ಕಂತಹ ಗಿರಿನಾರ್ ಪರ್ವತವನ್ನು ನೀವು ಸಾಕ್ಷಿಯಾಗಿ ಕಾಣಬಹುದು. ಸಮ್ಮೇದ್ ಶಿಖರ್ಜಿ ಮೇಲೆ, ಪಾಲಿತಾನದ ಮೇಲೆ ಅನ್ಯರ ಒಂದು ಆಕ್ರಮಣ ಆಗ್ತಾ ಇದ್ದರೂ ನಮ್ಮ ಶಾಂತಿಯುತವಾದ ಬೇಡಿಕೆಯನ್ನು ನಾವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಇಡ್ತಾ ಇದ್ದೇವೆ. ಅಂತಹ ಜೈನ ಧರ್ಮದ ಶ್ರದ್ಧಾ ಕೇಂದ್ರವಾದಂತಹ ಭಗವಾನ್ ನೇಮಿನಾಥ ಸ್ವಾಮಿಯ ಮೋಕ್ಷಸ್ಥಳಿ ಗಿರಿನಾರ್, ಆ ಗಿರಿನಾರ್ ಪರ್ವತವನ್ನು ಮರಳಿ ಜೈನ ಧರ್ಮೀಯರಿಗೆ ಪೂಜೆ ಅವಕಾಶ ಮಾಡಿ ನಮ್ಮ ಶ್ರದ್ಧಾ ಕೇಂದ್ರವನ್ನಾಗಿ ಮರುಕಳಿಸಿಕೊಡ್ಬೇಕಂತೇಳಿ ಕೇಂದ್ರ ಸರ್ಕಾರಕ್ಕೆ ನಮ್ಮ ಕಳಕಳಿಯ ಒಂದು ಬಿನ್ನಹವನ್ನು ಮಾಡ್ತಾ ಇದ್ದೇವೆ. ಎಲ್ಲ ರಾಜಕಾರಣಿಗಳು ಮತ್ತು ಸಂವಿಧಾನಾತ್ಮಕವಾದಂತಹ ಒಂದು ನ್ಯಾಯವನ್ನು ನಮ್ಮೆಲ್ಲರಿಗೂ ಕೊಡಿಸ್ಬೇಕಂತ ಹೇಳಿ ಮಾಧ್ಯಮದ ಮುಖಾಂತರ.
ಏನು ತೊಂದರೆ ಆಗ್ತಾ ಇದೆ?
ಗಿರಿನಾರಲ್ಲಿ ಜೈನ ಧರ್ಮದ ಶ್ರದ್ಧಾಳುಗಳು ಅಲ್ಲಿಗೆ ಹೋದರೆ ಸರಿಯಾಗಿ ದರ್ಶನಕ್ಕೆ ಅವಕಾಶವನ್ನು ಕೊಡ್ತಾ ಇಲ್ಲ, ಭಗವಂತನ ಚರಣ ಪೂಜೆಯನ್ನು ಮಾಡಲಿಕ್ಕೆ ಅಲ್ಲಿ ಅವಕಾಶ ಕೊಡ್ತಾ ಇಲ್ಲ, ಆಕ್ರಮಣಗಳನ್ನು ಮಾಡ್ತಾ ಇದ್ದಾರೆ, ಮಾರಣಾಂತಿಕವಾದಂಥ ಹಲ್ಲೆಗಳು ನಡೀತಾ ಇದೆ. ಸಾಧು ಸಂತರಿಗೆ ಅಲ್ಲಿ ಶ್ರದ್ಧೆ ಭಕ್ತಿ ಪೂಜೆಯನ್ನು ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಈ ನಾವು ಯಾವ ದೇಶದಲ್ಲಿ ಇದ್ದೇವೆ ಅನ್ನೋದೇ ನಮಗೆ ಒಂದು ಪ್ರಶ್ನೆಯನ್ನು ಕಾಡ್ತಾ ಇದೆ. ಯಾಕಂತಂದರೆ ಇಲ್ಲಿ ಸರ್ವಧರ್ಮ ಸಮನ್ವಯವನ್ನು ಕಾಪಾಡುವಂಥ ನಮ್ಮ ಈ ದೇಶದಲ್ಲಿ ಈ ಜೈನರ ಮೇಲೆ, ಜೈನ ಧರ್ಮೀಯರ ಮೇಲೆ ಯಾಕೆ ಅನ್ನುವುದು ನಮ್ಮ ಇದುವರೆಗೂ ಒಂದು ಸಂಕ್ಷಿಪ್ತವಾದ ಸಮಗ್ರ ಸಂಕ್ಷಿಪ್ತ ಇತಿಹಾಸವನ್ನು ನಾವು ಮಾಧ್ಯಮದ ಮುಖಾಂತರ ನಿಮಗೆ ತಿಳಿಸುವ ಪ್ರಯತ್ನ ಪಟ್ಟಿದ್ದೇವೆ. ಯಾಕೆಂತಂದರೆ ಇದು ಈಗ ಹೇಳಿದ ಇತಿಹಾಸ ಏನಿದೆಯಲ್ಲ, ಇದು ಸ್ವಲ್ಪ ಮಾತ್ರ, ಅಲ್ಪ ಮಾತ್ರ. ಇದಕ್ಕೂ ಹೆಚ್ಚಿನ ಇತಿಹಾಸವನ್ನು ನಾವು ನಿಮಗೆ ತಿಳಿಸ್ತಾ ಇದ್ದೇವೆ. ಬರೀ ಶ್ರದ್ಧಾ ಕೇಂದ್ರಗಳ ಮೇಲೆ ಮಾತ್ರ ಆಕ್ರಮಣ ಆಗ್ತಾ ಇದೆಯಾ ಅಂತ ಕೇಳಿದರೆ ಇಲ್ಲ, ಜೈನ ಧರ್ಮೀಯರು ಭಾರತಕ್ಕೆ ವಲಸೆ ಬಂದವರು ಅಂತ ಕೂಡ ಹೇಳ್ತಾ ಇದ್ದಾರೆ. ಅದನ್ನು ನಾವು ವಿರೋಧಿಸ್ತಾ ಇದ್ದೇವೆ. ನಮ್ಮ ಶ್ರದ್ಧೆಯ ಗುರುಗಳು ಯಾವಾಗಲೂ ಒಂದು ಮಾತನ್ನು ಹೇಳ್ತಾ ಇದ್ರು, ನಾವು ಅಲ್ಪಸಂಖ್ಯಾತರಲ್ಲಿ ಅಲ್ಪಸಂಖ್ಯಾತರಾಗಿ ಇರೋದ್ರಿಂದ ಯಾರೊಬ್ಬರ ವಿರೋಧವನ್ನು ನಾವು ಕಟ್ಕೊಳ್ಳೋದು ಬೇಡ, ಅವರು ಇವರು ಅಂತೇಳಿ ನಾವು ಬೆಟ್ಟು ಮಾಡಿ ಯಾರನ್ನೂ ನಾವು ತೋರಿಸಲಿಕ್ಕೆ ಇಚ್ಛೆ ಪಡುವುದಿಲ್ಲ. ಈ ಮಾಧ್ಯಮದ ಮುಖಾಂತರ ನೋಡಿದ ಅವರುಗಳಿಗೆ ಅದು ತಿಳಿಯುವಳಿಕೆಗೆ ಬರ್ತದೆ, ನಮ್ಮಿಂದ ಏನಾಗ್ತಾ ಇದೆ ಅಂತೇಳಿ. ನಾವು ಕೇಳ್ಕೊಳ್ತಾ ಇರೋದು ಇಷ್ಟೇ, ಜೈನ ಧರ್ಮದವರ ಮೇಲೆ ಯಾವುದೇ ರೀತಿಯಾದಂತಹ ಅಸೂಹೆ ಬೇಡ, ವಿರೋಧ ಬೇಡ, ನಾವು ದೇಶಕ್ಕೆ ಕೊಡುಗೆ ಕೊಟ್ಟಿರುವವರೇ, ಕೊಡ್ತಾನೋ ಇರುವವರೇ ಅನ್ನೋದೇ ನಮ್ಮ ಕಳಕಳಿಯ ಬೇಡಿಕೆ. ಧರ್ಮಬಂಧುಗಳೇ, ನಮ್ಮ ಭಾರತ ದೇಶ ಅತ್ಯಂತ ಪ್ರಾಚೀನ ಇತಿಹಾಸವುಳ್ಳಂತಹ ಈ ಕ್ಷೇತ್ರ.
ಭಾರತ ಕ್ಷೇತ್ರಕ್ಕೆ ಭಾರತ ಅಂತ ಹೆಸರು ಬಂದದ್ದೇ ಜೈನ ಧರ್ಮೀಯರಿಂದ. ಅದು ಮೂಲತಃ ಮೊದಲನೆಯ ತೀರ್ಥಂಕರರಾದ ಆದಿನಾಥ ಸ್ವಾಮಿಯ ಪುತ್ರ ಬಾಹುಬಲಿ ಸ್ವಾಮಿ ಕರ್ನಾಟಕ ಮತ್ತು ಇಡೀ ವಿಶ್ವಕ್ಕೆ ಮಾದರಿ ಮತ್ತು ಅತಿಶಯವಾದಂತಹ ಬಿಂಬವನ್ನೊಳಗೊಂಡ ಬಾಹುಬಲಿ ಸ್ವಾಮಿಯನ್ನು ಕರ್ನಾಟಕದ ಈ ಧರೆಯಲ್ಲಿ ನಾವು ಕಾಣ್ತೇವೆ. ಅಂತಹ ಬಾಹುಬಲಿ ಸ್ವಾಮಿಯ ಅಗ್ರಜ, ಅವರ ಸಹೋದರರಾದ ಭರತನ ಹೆಸರಿಂದಲೇ ಈ ಭಾರತಕ್ಕೆ ಭಾರತ ಅನ್ನೋ ಹೆಸರು ಬಂದಿದೆ. ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದೇ ಜೈನ ಧರ್ಮ. ಸುಮಾರು ಜನ ಜೈನ ಧರ್ಮದ ಜ್ಞಾನವಿಲ್ಲದೆ, ಜೈನ ಧರ್ಮ ಮತ್ತು ಭಾರತ ಭೂಮಿಯ ಇತಿಹಾಸವನ್ನು ತಿಳಿಯದೆ ಜೈನ ಧರ್ಮದ ಬಗ್ಗೆ ಹಗುರವಾಗಿ ಮಾತನಾಡುವಂತಹ ಒಂದು ಸಂಸ್ಕೃತಿಯನ್ನು ಇತ್ತೀಚೆಗೆ ನಾವು ಕಾಣ್ತಾ ಇದ್ದೇವೆ. ದೊಡ್ಡ ದೊಡ್ಡ ವ್ಯಕ್ತಿಗಳೇ, ಪ್ರತಿಷ್ಠಿತ ವ್ಯಕ್ತಿಗಳು ಜೈನ ಧರ್ಮದ ಬಗ್ಗೆ ಹಗುರವಾಗಿ ಮಾತನಾಡೋದು, ಲಘುವಾಗಿ ಹೇಳುವುದು, 2500 ವರ್ಷದಿಂದೀಚೆಗೆ ಜೈನರು ಬಂದದ್ದು, ಈ ರೀತಿಯಾದಂಥ ಹೇಳಿಕೆಗಳನ್ನು ನಾವು ಖಂಡಿಸ್ತೇವೆ. ಯಾಕೆ ಅಂತಂದರೆ ಸಂವಿಧಾನದಲ್ಲಿ ಯಾವುದಾದ್ರೂ ಒಂದು ಧರ್ಮ ಜಾಗ ಪಡ್ಕೊಂಡಿದೆ ಅಂತಂದರೆ ಅದು ಜೈನ ಧರ್ಮ ಅಂತ ಹೇಳೋದ್ರಲ್ಲಿ ನಾವು ಹೆಮ್ಮೆ ಪಡ್ತೇವೆ. ಯಾಕೆಂದರೆ ಇವತ್ತಿನ ದೇಶದ ಚಿಹ್ನೆಯಾಗಿ ನೀವು ಬಳಸುವ ಚತುರ್ಮುಖ ಸಿಂಹ ಏನಿದೆ, ಅಶೋಕ ಚಕ್ರವರ್ತಿಯ ಅಶೋಕ ಲಾಂಛನ, ಅದು ಜೈನ ಧರ್ಮದ ರಾಜ. ತ್ರಿವರ್ಣಧ್ವಜದಲ್ಲಿ ಮಧ್ಯದಲ್ಲಿರ್ತಕ್ಕಂತಹ ಚಕ್ರ ಅಶೋಕ ಚಕ್ರ, ಅಶೋಕ ಚಕ್ರವರ್ತಿಯ ಒಂದು ಕೊಡುಗೆಯಾಗಿ ನಾವು ಅದನ್ನು ಭಾವಿಸ್ತೇವೆ. ಚಕ್ರದ ಮಧ್ಯದಲ್ಲಿರ್ತಕ್ಕಂಥ 24 ಕಂಬಗಳು 24 ತೀರ್ಥಂಕರರನ್ನು ಸೂಚಿಸುತ್ತದೆ. ಅಂತಹ ಅತಿ ಪ್ರಾಚೀನ ಇತಿಹಾಸವನ್ನು ಹೊಂದಿದ ಆ ಜೈನ ಧರ್ಮ ಬರೀ ಧಾರ್ಮಿಕ ಕೇಂದ್ರವಾಗಿ ಮಾತ್ರ ಉಳಿಯದೆ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಆಯಾ ಕಾಲಘಟ್ಟದಲ್ಲಿ ಕೊಡ್ತಾ ಬಂದಿದೆ ಜೈನ ಧರ್ಮ.